ವೈಲವಾಡ ಗ್ರಾಮದ ಖರ್ಗೆಜೂಗ ನಡುಗಡ್ಡೆಯ ಸಿದ್ದರ ಖರ್ಗೆಜೂಗ ಸೇತುವೆಯಿಂದ ರುದ್ರಭೂಮಿಯವರೆಗೆ ಸಿಮೆಂಟ್ ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕೆಂದು ಆಗ್ರಹಿಸಿ ವೈಲವಾಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜೇಶ್ ಎಸ್ ನಾಯ್ಕ್ ನೇತೃತ್ವದಲ್ಲಿ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟಿಸಿ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಲ್ಎಸ್ ನಾಯ್ಕ್, ಇಲ್ಲಿ ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ರಸ್ತೆ ನಿರ್ಮಾಣ ಮಾಡಲು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಒಂದು ಕೋಟಿ ರೂಪಾಯಿ ಅನುದಾನ ಮಂಜೂರಿ ಮಾಡಲಾಗಿತ್ತು. ಭಟ್ಕಳದ ಈಶ್ವರ್ ನಾಯ್ಕ್ ಎನ್ನುವವರಿಗೆ ಗುತ್ತಿಗೆ ನೀಡಿದ್ದು, ಕಳೆದ ಜನವರಿಯಲ್ಲಿ ಶಾಸಕಿಯವರು ಭೂಮಿ ಪೂಜೆ ಮಾಡಿದ್ದರು. ಗುತ್ತಿಗೆದಾರ ಕಳೆದ ಒಂದು ವರ್ಷದ ಹಿಂದೆ ಒಂದು ಕಿಲೋಮೀಟರ್ ವರೆಗೆ ಮಣ್ಣು ತುಂಬಿ ಹಾಗೆಯೇ ಬಿಟ್ಟಿದ್ದಾರೆ. ರಸ್ತೆಗೆ ಮಣ್ಣು ಹಾಕಿ ಸುಮಾರು ಒಂಬತ್ತು ತಿಂಗಳು ಕಳೆದಿದೆ. ಜನರು ಎಷ್ಟೇ ವಿನಂತಿಸಿಕೊಂಡ್ರೂ ಗುತ್ತಿಗೆದಾರ ಸ್ಪಂದಿಸುತ್ತಿಲ್ಲ. ಇದರಿಂದ ಆಂಬ್ಯುಲೆನ್ಸ್ ಹಾಗೂ ಆಟೋ ರಿಕ್ಷಾ ಕೂಡ ಸಂಚರಿಸದಂತೆ ಆಗಿದೆ ಎಂದು ಸಮಸ್ಯೆ ವಿವರಿಸಿದರು.
ಖಾರಗೆಜೂಗ ವೈಲ್ವಾಡ ಗ್ರಾಮ, ಗ್ರಾಮ ಪಂಚಾಯತ್ ವೈಲ್ವಾಡ. ಈಗ ನಮ್ಮ ಸಮಸ್ಯೆ ಅಂತ ಏನು ಹೇಳಿದ್ರೆ, ಈಶ್ವರ್ ನಾಯಕ್ ಇವರು ಭಟ್ಕಳ ಶಿರಾಲಿ ಅವರು ಕಾಂಟ್ರಾಕ್ಟ್ ತಗೊಂಡಿದ್ರು. ಅವರಿಗೆ ದುಡ್ಡು ಕೂಡ ನಾವು ಸರ್ಕಾರ ಅದೇ ಖಾರಗೆಜೂಗು ಒಂದು ಸೇತುವೆಯನ್ನು ಪೂರ್ತಿ ಮಾಡಿ ಆಗಿದೆ. ಆದರೆ ಸೇತುವೆಯಿಂದ ಮುಂದ್ಗಡೆ ಎರಡು ಕಿಲೋಮೀಟರ್ ಮಟ್ಟ ರಸ್ತೆ ಹೋಗ್ಬೇಕು. ಆದ್ರೆ ಈಶ್ವರ್ ನಾಯಕರು ಒಂದು ಕಿಲೋಮೀಟರ್ ಮಟ್ಟ ಮಣ್ಣು ಹಾಕಿ ಹಾಗೆ ಬಿಟ್ಟಿದ್ದಾರೆ.
ಏನು ಕೆಲಸ
ಆದ್ರೆ ದುಡ್ಡಿನ ಬಜೆಟ್ ಏನೂ ಪ್ರಾಬ್ಲಮ್ ಇಲ್ಲ, ಅವ್ರು ಕೆಲಸ ಮಾಡ್ತಾ ಇಲ್ಲ. ಹಾಗೆ ನಮ್ಗೆ ತುಂಬಾ ಪ್ರಾಬ್ಲಮ್ ಆಗಿದ್ರೆ ಒಂದು ರಿಕ್ಷಾ ಹೋಗ್ಲಿಕ್ಕೂ ದಾರಿ ಇಲ್ಲ.
ಮೆಡಿಕಲ್ ಸಿಕ್ಕದ
ಅದು ಈಗ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿದ್ರೆ ನಾವು ಎತ್ಕೊಂಡೇ ಹೋಗ್ಬೇಕು ಅವ್ರು ಕುರ್ಚಿ ಮ್ಯಾಗಿಟ್ಟು. ಹೀಗೆಲ್ಲ ಪ್ರಾಬ್ಲಮ್ ಆಗಿದೆ. ಈಗ ನಮ್ದು ರಿಕ್ವೆಸ್ಟ್ ಏನು, ಅವರು ಕೆಲಸ ಸ್ಟಾರ್ಟ್ ಮಾಡಿ ನಮ್ ಮಣ್ಣು ಹಾಕಿದಷ್ಟಾದ್ರೂ ರೋಡ್ ಸರಿ ಮಾಡಿಕೊಡ್ರಿ ಅಂತ ಹೇಳಿ ಇಲ್ಲಿ ನಮ್ಮ ಊರ್ ಜನ ಎಲ್ಲ ಒಂದ್ ಕಡೆ ಸೇರಿ ಮನವಿ ಕೊಟ್ಟಿದ್ದೇವೆ. ಆದರೆ ಇತರೆ ಎಜುಕೇಶನ್ ಸಲುವಾಗಿ ನಾವು ಊರಿಂದ ಹೊರಗಡೆಗೆ ಹೋಗ್ಬೇಕು. ಆದರೆ ಕಾಲು ದಾರಿಯಿಂದ ಈಗ ಸದ್ಯಕ್ಕೆ ಹೋಗ್ತಾ ಇದ್ದಾರೆ. ಕಾಲು ದಾರಿಯಿಂದ ಈ ರಸ್ತೆ ಮ್ಯಾಗಿಂದ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಕಲ್ಲು ಮಣ್ಣು ಇದು ಹಾಕಿ ಅವರು ಒಂದು ಕಿಲೋಮೀಟರ್ ಹಾಕಿದ ನಿಮಿತ್ತ ಅದ್ರ ಮ್ಯಾಗಿಂದ ರಸ್ತೆ ಮ್ಯಾಗಿಂದ ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ನಮ್ಮ ಕ್ವೆಸ್ಟ್ ಏನು, ಆದರೆ ಆದಷ್ಟು ಬೇಗ ಈ ಈಶ್ವರ ನಾಯಕರು ಒಂದು ನಮ್ಮ ಸಮಸ್ಯೆ ಪರಿಹಾರ ಮಾಡ್ಬೇಕು ಹೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ನಮ್ಮದು ಎರಡು ಸಾವಿರ ಹದಿನೇಳರಲ್ಲಿ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯರು ಬಂದು ನಮಗೆ ಸೇತುವೆ ಭಾಗ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಸೇತುವೆ ಭಾಗ್ಯ ಕೊಟ್ಟರೂ ಹದಿನೇಳರಿಂದ ಇಲ್ಲಿವರೆಗೆ ಮನೆ ಮನೆಗೆ ಹೋಗಲಿಕ್ಕೆ ನಮಗೆ ರಸ್ತೆ ಇಲ್ಲ. ರಸ್ತೆ ಇಲ್ಲ ಅಂತ ಹೇಳಿದ್ರು ನಾವು ಸುಮ್ಮನೆ ಬಿಟ್ಟಿಲ್ಲ. ರಸ್ತೆಗೆ ಘನ ಸರ್ಕಾರದಿಂದ ಒಂದು ಕೋಟಿ ಹಣವನ್ನು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಅಪೆಂಡಿಕ್ಸ್ ಬಿ ಇ ವರ್ಕ್ನಲ್ಲಿ ತಂದಿಟ್ಟಿದ್ದೇವೆ. P W department P W department ಹಣ ಮಂಜೂರಿ ಆದಾಗ ಆವಾಗ ಮೂರು ವರ್ಷ ಕೋವಿಡ್ ಪೀರಿಯಡ್ನಲ್ಲಿ ಯಾವುದೂ ನಾವು ಗೌರ್ಮೆಂಟ್ ಸರ್ಕಾರದ ಯಾವುದೂ ಇಂಪ್ರೂವ್ಮೆಂಟ್ ಕೆಲಸ ಆಗ್ತಾ ಇಲ್ಲ ಇತ್ತು. ಮತ್ತು ನಾವು ಗೌರ್ಮೆಂಟಿಗೆ ಪ್ರೆಸ್ ಮಾಡಲಿಕ್ಕೆ ಹೋಗಿಲ್ಲ ಇತ್ತು ಕೋವಿಡ್ ಊರಲ್ಲಿ ಇದ್ದದ್ರಿಂದ. ಈಗ ಕೋವಿಡ್ ಹೋದ ನಂತರ Karwar ಅಂಕೋಲ ಶಾಸಕರು ರೂಪಾಲಿ ಅವರು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೆರಡರಂದು ಭೂಮಿ ಪೂಜೆ ಮಾಡಿದ್ದಾರೆ. ಹಾಗೆ ಮಳೆಗಾಲ ಪೂರ್ವದಲ್ಲಿ ಈಶ್ವರ್ ನಾಯ್ಕ್ ಗುತ್ತಿಗೆದಾರರು ಶಿರಾಲಿ ಭಟ್ಕಳ್ರವರು ಒಂದು ಕಿಲೋಮೀಟರ್ ಮಣ್ಣನ್ನು ಸೇತುವೆಯಿಂದ ಒಂದು ಕಿಲೋಮೀಟರ್ವರೆಗೆ ಮಣ್ಣು ಹಾಕಿ ಏಳೆಂಟು ತಿಂಗಳು ಏನೂ ಕೆಲಸ ಮಾಡದೆ ಬಿಟ್ಬಿಟ್ಟಿದ್ದಾರೆ. ನಾವು ಒತ್ತಾಯ ಮೂಲಕ ಅವರು ಫೋನ್ ಮಾಡಿದ್ರು, ಈಗಲ್ಲ ನಾಳೆ ಬಂದು ಕೆಲಸ ಮಾಡ್ತೇವೆ, ನಾಳೆ ಮಾಡ್ತೇವೆ, ಹೀಗೆ ನಾಳೆ ಅಂತ ಇದ್ದಾರೆ.
ಪ್ರತಿಭಟನಾಕಾರರು ನಂತರ ಶಾಸಕಿ ರೂಪಾಲಿ ನಾಯ್ಕ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದು, ಈ ಬಗ್ಗೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳನ್ನ ಹಾಗೂ ಗುತ್ತಿಗೆದಾರ ಈಶ್ವರ್ ನಾಯ್ಕ್ ಅವರೊಂದಿಗೆ ದೂರವಾಣಿಯಲ್ಲಿ ಮಾತನಾಡಿದ ಶಾಸಕಿ ಕೂಡಲೇ ರಸ್ತೆ ಕಾಮಗಾರಿ ಪ್ರಾರಂಭಿಸಿ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಲು ತಾಕೀತು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಎಸ್ ನಾಯ್ಕ್, ರಮಾಕಾಂತ್ ನಾಯ್ಕ್, ವೈಲವಾಡ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ವಿನೋದ್ ನಾಯ್ಕ್, ಬಾಳಾ ನಾಯ್ಕ್, ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆ ವಿಜಯ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಖಾರ್ಗೆ ಜುಗ್ನವರ ಎಲ್ಲ ಪಾಪ ಜನರು ಮತ್ತೆ ಮಹಿಳೆಯರು ಎಲ್ಲರೂ ತಮ್ಮ ಒಂದು ದುಃಖವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನಮ್ಮ ಅವಧಿಯಲ್ಲಿ ಒಂದು ಅಲ್ಲಿ ಬ್ರಿಡ್ಜ್ ಆಗಿತ್ತು, ಬ್ರಿಡ್ಜ್ ಮಾಡಿಕೊಟ್ಟಿದ್ವಿ. ಅರವತ್ತೈದು ಮನೆಗಳಿಗೆ ನಾವು ಒಂದು ಸಂಪೂರ್ಣವಾದ ಒಳ್ಳೆಯ ಒಂದು ಬ್ರಿಡ್ಜ್ ಅನ್ನ ಮಾಡಿಕೊಟ್ಟಿದ್ವಿ. ಆದ್ರೆ ಅದಕ್ಕೆ ಕನೆಕ್ಟಿಂಗ್ ರೋಡ್ ಅಂದ್ರೆ ಅವ್ರ ಮನೆ ತನಕ ಹೋಗ್ಲಿಕ್ಕೆ ಆ ರೋಡನ್ನ ಈಗ ಒಂದು ಕೋಟಿಗೆ ಹಾಕಿದ್ದಾರೆ. ಆದ್ರೆ ಇವತ್ತು ಹಾಕಿ ಸುಮಾರು ಬಹಳಷ್ಟು ಮೂರು ವರ್ಷಗಳಾದ್ರೂ ಸಹ ಇಲ್ಲಿ ತನಕ ಆ ರೋಡನ್ನ ಮಾಡ್ತಾ ಇಲ್ಲ. ಈಗ ಏನಾಗ್ತದೆ, ಈ ರೋಡ್ ಮಾಡ್ತಾ ಇಲ್ಲ ಅಂತ ಹೇಳ್ಕೊಂಡು ಅವ್ರು ನಮ್ಮ ಮುಂದೆ ಇವತ್ತು ಮಾಧ್ಯಮಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ದೆಲ್ಲ ಬ್ರಿಡ್ಜ್ ಅನ್ನು ತಗೊಂಡ್ ಹೋಗ್ಬಿಡಿ ಅಂತ ಹೇಳ್ಕೊಂಡು. ಆದ್ರೆ ಈ ಬ್ರಿಡ್ಜ್ ಹಾಕಿದ್ದು ನಾನು ಇವತ್ತು ಇವರಿಗೆ ಹೇಳಿಕ್ ಬಯಸ್ತೇನೆ, ಇವತ್ತಿನ ಇಂದು ಈ ವರ್ಷ ಹತ್ತೊಂಬತ್ತು ಇಪ್ಪತ್ತ ಒಂದು ಇಪ್ಪತ್ತೆರಡಕ್ಕೇನು ಪ್ರವಾಹ ಬಂದಿತ್ತಲ್ಲ, ಆ ಬ್ರಿಡ್ಜ್ ಇಲ್ದಿದ್ರೆ ಇವರ ಎಲ್ಲ ಪರಿಸ್ಥಿತಿ ನೀರು ಪಾಲಾಗ್ತಿತ್ತು.
ಹಾಂ, ಎಲ್ಲ ನೀರು ನೀರು ಪಾಲು ನೀರು.
ಈಗಾಗಲೇ ಈಶ್ವರ್ ನಾಯಕರಿಗೆ ನಾನು ಮಾತಾಡಿದ್ದೇನೆ, ಕಾಂಟ್ರಾಕ್ಟರಿಗೆ. ಅವನು ಹದಿಮೂರನೇ ತಾರೀಕಿಗೆ ತಮ್ಮ ಜಾತ್ರೆ ಇದೆ, ಅದರೊಳಗೆ ಮಣ್ಣಿನ ರೋಡ್ ಆದ್ಮೇಲೆ ಸ್ವಲ್ಪ ಕಾಂಪ್ಯಾಕ್ಷನ್ ಆದ್ಮೇಲೆ ಅದಕ್ಕೆ ಕಾಂಕ್ರೀಟ್ ಹಾಕ್ಬೇಕು.
ಹೌದು,
ಇಲ್ದಿದ್ರೆ ಅವನು ತುರಾತುರಿಯಲ್ಲಿ ಅದನ್ನು ಮಾಡಿ ಹೋಗಿ ಮತ್ತೆ ಆಮೇಲೆ ಎರಡನೇ ವರ್ಷ ಮತ್ತೆ ನಾವು ಅದನ್ನೇ ಹೇಳ್ಕೋಬೇಕಾಗ್ತದೆ.
ಹಾಂ, ಕೊಸಳು ಅದೇ. ಹಾಂ.
ಕಾಂಪ್ಯಾಕ್ಷನ್ ಮಾಡ್ಕೊಂಡು ರೋಡ್ ಮಾಡಲಿ, ಆಮೇಲೆ ಇಮಿಡಿಯೇಟ್ಲಿ ನಾನು ಬೇಕಾದ್ರೂ ಬರ್ತೀನಿ.
ನಾವು ನಮ್ಮ ಭಾಷೆಯನ್ನ ಪ್ರೀತಿಸುವ ಜೊತೆಗೆ ಇತರ ಭಾಷೆಯನ್ನು ಗೌರವಿಸಬೇಕು. ನಾಡ ಭಾಷೆಯಾಗಿರುವ ಕನ್ನಡವನ್ನ ಎಲ್ಲರೊಂದಿಗೆ ಕಟ್ಟಿ ಬೆಳೆಸಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲೆಯಾದ್ಯಂತ ತನ್ನ ವೈಶಿಷ್ಟ್ಯಪೂರ್ಣ ಹಾಗೂ ರಚನಾತ್ಮಕ ಕಾರ್ಯಕ್ರಮಗಳ ಮೂಲಕ ಗಮನ ಸೆಳೆಯುತ್ತಿದೆ ಹಾಗೂ ಹಿರಿಯ ಸಾಹಿತಿಗಳನ್ನ ಗೌರವಿಸುತ್ತಿದ್ದು ಕನ್ನಡ ಕಟ್ಟುವ ಕೆಲಸ ಮಾಡ್ತಿದೆ ಎಂದು ಶಾಸಕ ದೇಶಪಾಂಡೆ ಹೇಳಿದರು. ಅವರು ದಾಂಡೇಲಿಯ ಟೌನ್ಶಿಪ್ನಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಾಲಯ ಸಾಹಿತ್ಯ ಭವನವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾಧ್ಯಕ್ಷ ಬಿಎನ್ ವಾಸರಿಯವರ ಸಾರಥ್ಯದಲ್ಲಿ ಜಿಲ್ಲೆಯೆಲ್ಲೆಡೆ ಕನ್ನಡ ಸಾಹಿತ್ಯ ಪರಿಷತ್ತು ಸಕ್ರಿಯವಾಗಿ ಕೆಲಸ ಮಾಡುತ್ತಿದ್ದು ಮನೆ ಮನೆ ಮಾತಾಗಿದೆ. ಕಸಾಪದ ಕಾರ್ಯವನ್ನ ನಾನು ಕೂಡ ಗಮನಿಸುತ್ತಿದ್ದೇನೆ. ವಾಸರಿಯವರು ದಾಂಡೇಲಿ ಸೇರಿದಂತೆ ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿಯೂ ಕೂಡ ಸಾಹಿತ್ಯ ಭವನ ಆಗಬೇಕಾಗಿದೆ ಎಂಬ ಮನವಿಯನ್ನ ಮಾಡಿದ್ದಾರೆ. ಅದಕ್ಕೆ ನಾನು ನನ್ನಿಂದಾದ ಎಲ್ಲ ಪ್ರಯತ್ನವನ್ನ ಮಾಡ್ತೇನೆ. ಜೊತೆಗೆ ದಾಂಡೇಲಿಯಲ್ಲಿ ಸಾಹಿತ್ಯ ಭವನ ನಿರ್ಮಾಣಕ್ಕೆ ನಗರಸಭೆಯವರು ಉಚಿತ ನಿವೇಶನವನ್ನ ನೀಡುವ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ನಗರಸಭಾ ಅಧ್ಯಕ್ಷರಿಗೆ ನಿರ್ದೇಶನ ನೀಡಿದ್ರು. ಸಾಹಿತ್ಯ ಭವನದ ವಿನ್ಯಾಸ ಮತ್ತು ಅದರೊಳಗಡೆ ಅಳವಡಿಸಿರುವ ಎಲ್ಲ ಹಿರಿಯ ಚೇತನಗಳ ಭಾವಚಿತ್ರಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ದೇಶಪಾಂಡೆಯವರು ಈ ಸಾಹಿತ್ಯ ಭವನದಲ್ಲಿ ನಿರಂತರ ಸಾಹಿತ್ಯ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳು ನಡೆಯುವಂತಾಗಬೇಕು. ಉಳುವಿಯಲ್ಲಿ ಡಿಸೆಂಬರ್ ಹದಿನೇಳು ಮತ್ತು ಹದಿನೆಂಟರಂದು ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದ್ದು, ಈ ಸಮ್ಮೇಳನವನ್ನ ಯಶಸ್ವಿಗೊಳಿಸುವ ಜವಾಬ್ದಾರಿ ಪ್ರತಿಯೊಬ್ಬರದ್ದಾಗಿದೆ. ಸಮ್ಮೇಳನದ ಯಶಸ್ಸಿಗೆ ನನ್ನಿಂದ ಸಂಪೂರ್ಣವಾದ ಸಹಕಾರವಿದೆ. ನನ್ನ ಕ್ಷೇತ್ರದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತಿರುವುದು ನನಗೆ ಹೆಮ್ಮೆಯ ವಿಷಯವೂ ಆಗಿದೆ ಎಂದರು.
ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ, ಅದರಲ್ಲಿ ದಾಂಡೇಲಿಯ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರದಿಂದ ಬರ್ತಕ್ಕ ದಿನ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ವಾಸನೆಯವರ ಮುಖದ ಮೇಲೆ ನಾ ಹೇಳ್ತಾ ಇಲ್ಲ, ಅಥವಾ ಅವರೇ ಹೇಳಿದಾಗೆ ಇವತ್ತು ತನಕ ವ್ಯಕ್ತಿಗತ ಸಹಾಯ ಅವರು ನನ್ನ ಕಡೆ ಕೇಳಿ. ಹಾಗಾಗಿ ಇವತ್ತಿಲ್ಲೇ ಕೇವಲ ತಾಲೂಕಾದಲ್ಲ, ಜಿಲ್ಲಾ ಮಟ್ಟದ ಸಾಹಿತ್ಯ ಪರಿಷತ್ ಕಚೇರಿ ಆಗ್ತಾ ಇದೆ. ಈಗ ಇದರ ರೂಪಾಂತರ ನಗರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷ ಕೇಳ್ತಾ ಇದೆ, ನಿವೇಶನ ಏನಾಯ್ತು ಅಂತ. ಈ ಸಭೆಯಲ್ಲಿ, ಮುನ್ಸಿಪಾಲಿಟಿ ಸಭೆಯಲ್ಲಿ ಇಟ್ಟು ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಹೌದಲ್ರಿ? ಇದು ವಿಳಂಬ ಆಯ್ತು, ಈಗ ಮಾಡಿಲ್ಲ. ಹಾಗಾಗಿ ತಕ್ಷಣ ಸಾಹಿತ್ಯ ಪರಿಷತ್ಗೆ ಒಂದು ನಿವೇಶನ ಮುನ್ಸಿಪಾಲಿಟಿ ಮಂಜೂರು ಮಾಡಬೇಕು ಕಮಿಷನ್, ಮತ್ತು ಕಾನೂನಂತೆ ಸಾಧ್ಯ ಆದ್ರೆ ಆ ನಿವೇಶನ ಫ್ರೀ ಕೊಡಬೇಕು. ಕನ್ನಡ ಸಾಹಿತ್ಯ ಪರಿಷತ್ತು ಅದು ಒಂದು ಯಾವ ವ್ಯಕ್ತಿಯ ಆಸ್ತಿ ಅಲ್ಲ, ಅದು ಅವ್ರ ಕಡೆ ವ್ಯಾಪಾರ ದಂಧೆ ಮಾಡಿ ಹಣ ಅವ್ರು ಮಾಡೋರು. ಕನ್ನಡ ಭಾಷೆ ಶ್ರೀಮಂತ ಮಾಡಬೇಕು, ಬೆಳಿಬೇಕು. ಈ ದಿಕ್ಕಿನಲ್ಲಿ ಅವ್ರು ಹೆಜ್ಜೆ ಹಾಕುವಾಗ ಪ್ರತಿಯೊಬ್ಬರು ನಾವು ಸಹಕಾರ ಮಾಡ್ಬೇಕು.
ಮುಖ್ಯ ಅತಿಥಿಗಳಾಗಿದ್ದ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್ ಅವರು ಮಾತನಾಡಿ, ದಾಂಡೇಲಿಯಲ್ಲಿ ಇಂತಹದ್ದೊಂದು ಮಾದರಿಯಾದ ಸಾಹಿತ್ಯ ಭವನ ನಿರ್ಮಾಣಗೊಂಡಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ, ಕನ್ನಡದ ಕೆಲಸಕ್ಕೆ ತಮ್ಮ ವೈಯಕ್ತಿಕವಾದ ಹಾಗೂ ನಗರಸಭೆಯಿಂದ ಯಾವತ್ತೂ ಕೂಡ ಸಹಕಾರ ಇರುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರಿಯವರು, ಕಳೆದೊಂದು ವರ್ಷದಿಂದ ಸಾಹಿತ್ಯ ಪರಿಷತ್ತಿನಿಂದ ನೂರ ಎಂಬತ್ತಕ್ಕೂ ಹೆಚ್ಚು ಸಾಹಿತ್ಯಿಕ ಕಾರ್ಯಕ್ರಮಗಳು ನಡೆದಿರುವುದು ಅಭಿಮಾನದ ಸಂಗತಿಯಾಗಿದೆ. ಕನ್ನಡ ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತನ್ನಾಗಿ ಮಾಡಬೇಕೆಂಬ ನನ್ನ ಹಂಬಲಕ್ಕೆ ನಮ್ಮ ಎಲ್ಲ ತಾಲೂಕು ಅಧ್ಯಕ್ಷರು ಸೇರಿದಂತೆ ಎಲ್ಲ ಸಾಹಿತ್ಯದ ಮನಸ್ಸುಗಳು ಕೈಜೋಡಿಸುತ್ತಿದ್ದಾರೆ. ಹಿಂದೆ ಸಾಹಿತಿಗಳು ಕಲಾವಿದರಿಗೆ ರಾಜಾಶ್ರಯವಿತ್ತು, ಆದರೆ ಇಂದು ಆ ವ್ಯವಸ್ಥೆ ಇಲ್ಲ. ಆದರೆ ದೇಶಪಾಂಡೆಯವರು ಸಾಕಷ್ಟು ಕವಿ ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಕೆಲಸ ಮಾಡ್ತಿದ್ದಾರೆ. ಇಂತಹ ಸಾಂಸ್ಕೃತಿಕ ಮನಸ್ಸಿನ ನಾಯಕರುಗಳಿಂದ ನಮ್ಮ ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನ ಕಟ್ಟಿ ಬೆಳೆಸಲು ಸಹಾಯವಾಗುತ್ತದೆ ಎಂದ ವಾಸರಿಯವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಜವಾಬ್ದಾರಿ ಹೊತ್ತುಕೊಂಡು ಇಂದಿಗೆ ಸರಿಯಾಗಿ ಒಂದು ವರ್ಷವಾಗಿದೆ. ಒಂದು ವರ್ಷ ಪೂರೈಸಿದ ದಿನವೇ ಸಾಹಿತ್ಯ ಭವನದ ಉದ್ಘಾಟನೆ ನಡೆಯುತ್ತಿರುವುದು ಕಾಕತಾಳೀಯವಾದರೂ ಕೂಡ ಅಭಿಮಾನದ ಸಂಗತಿಯಾಗಿದೆ. ಈ ಒಂದು ವರ್ಷದಲ್ಲಿ ಪರಿಷತ್ತು ಜಿಲ್ಲೆಯಾದ್ಯಂತ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಜನಮನವನ್ನ ತಲುಪಿದೆ ಎಂಬ ಅಭಿಮಾನವೂ ನಮಗಿದೆ ಎಂದರು.
ಇಡೀ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಜನರನ್ನ ಜನರು ಮೆಚ್ಚುಗೆ ಪಡೆಯುವಂಥ ಕಾರ್ಯಕ್ರಮವಾಗಿ ರೂಪುಗೊಳ್ತಾ ಇದೆ. ಮತ್ತೆ ಶಾಲೆಗಳತ್ತ ಸಾಹಿತಿಗಳು ಎನ್ನುವ ಇವತ್ತು ಶಾಲೆಗಳಲ್ಲಿ ಸಾಹಿತ್ಯದ ವಿಚಾರಗಳೇ ನಶಿಸ್ತಾ ಇರುವಂಥ ಸಂದರ್ಭ ಇರುವುದರಿಂದ ನಾವು ಶಾಲೆಗಳತ್ತ ಸಾಹಿತಿಗಳು ಎನ್ನುವ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಅದು ಕೂಡ ಇವತ್ತು ಕೆಲವೊಂದು ಶಾಲೆಯವರು ನಮ್ಮ ಶಾಲೆಗಳಲ್ಲಿ ಮಾಡಿ ನಮ್ಮ ಶಾಲೆಗಳಲ್ಲಿ ಮಾಡಿ ಅಂತೇಳಿ ಕೇಳಿಕೊಳ್ಳುವಂಥ ಸಂಗತಿ ಕೂಡ ನಮಗೆ ಎದುರುಗಡೆ ಕಂಡು ಬರ್ತಾ ಇದೆ.
ವೇದಿಕೆಯಲ್ಲಿ ನಗರಸಭೆ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ನಗರಸಭಾ ಸದಸ್ಯರಾದ ಮೋಹನ್ ಹಲ್ವಾಯಿ, ನರೇಂದ್ರ ಚೌಹಾಣ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್ ಹಾಲಮನವರ್, ನ್ಯಾಯವಾದಿ ವಿಆರ್ ಹೆಗ್ಡೆ, ಜಿಲ್ಲಾ ಕಸಾಪ ಗೌರವ ಕಾರ್ಯದರ್ಶಿಗಳಾದ ಪಿಆರ್ ನಾಯ್ಕ್, ಜಾರ್ಜ್ ಫರ್ನಾಂಡಿಸ್, ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಸಾಹಿತ್ಯ ಭವನ ನಿರ್ಮಾಣಕ್ಕೆ ಸಹಕರಿಸಿದ ಶಾಸಕ ಆರ್ವಿ ದೇಶಪಾಂಡೆ ಹಾಗೂ ನಗರಾಡಳಿತದವರನ್ನ ಹಾಗೂ ದಾನಿಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಮಾನಸ ವಾಸರೆ ಹಾಗೂ ಸಂಗಡಿಗರ ನಾಡಗೀತೆಯೊಂದಿಗೆ ಆರಂಭವಾದ ಕಾರ್ಯಕ್ರಮದಲ್ಲಿ ಕಸಾಪ ಜಿಲ್ಲಾ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್ ಸ್ವಾಗತಿಸಿದ್ರು. ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ವಂದಿಸಿದ್ರು. ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಹಲಿಲಾಲ್ ಮೆಹರ್ವಾಡೆ ನಿರೂಪಿಸಿದ್ರು. ನಗರಸಭಾ ಸದಸ್ಯರು, ಇಲಾಖೆಯ ಅಧಿಕಾರಿಗಳು, ಸಾಹಿತಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ರಾಜಕೀಯ ಪಕ್ಷಗಳ ಮುಖಂಡರುಗಳು, ಸಾರ್ವಜನಿಕರು ಭಾಗವಹಿಸಿದ್ದರು. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.